ನನ್ನ ಹತ್ರನೇ ಇತ್ತು ಪೋರ್ಟ್ಫೋಲಿಯೋ. ಒಂದು ಲಕ್ಷ ಜನ ಸೇರಿಸಿದ್ದೆ. ಬಂದರು ಪಾಪ, ಬಂದು ನಾನು ನನಗೋಸ್ಕರ ಬಂದರು. ಪರಮೇಶ್ವರ್ ಕಾಯ್ತಾ ಇದ್ದೆ, ನಡಿ ಪಾರ್ವತಿ ಹೋಗೋಣ ಅಂತ ಹೇಳಿ ಬಂದುಬಿಟ್ರು. ಒಂದು ಒಂದು ತ್ರೀ ಅವರ್ಸ್ ಇತ್ತು ಪ್ರೋಗ್ರಾಮಿಗೆ, ಒಂದು ಒನ್ ಅವರ್ ಇದ್ರು. ಆಮೇಲೆ ನಮ್ಮ ಕಾಲೇಜ್ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಲಂಚ್ ಎಲ್ಲ ಮಾಡಿಸಿ, ಡಿನ್ನರ್ ಎಲ್ಲ ಮಾಡಿಸಿ, ಎಲ್ಲ ಭಾಳ ಜನ ಬಂದಿದ್ರು. ಶಿವಣ್ಣ ಪಾಪ ಹೋಗಕ್ಕೆ ಮುಂಚೆ ನಾನು ಮೀಟ್ ಮಾಡಿದ್ದೆ.
ಏನ್ ಸರ್, ಮೊನ್ನೆ ಎಲ್ಲಿ ಅವ್ರದ್ದು ಜನ ನೋಡ್ಬೇಕು, ಸಾದ ಕ್ರೌಡ್ ಬಿಗ್ ಬಾಸ್ ಅಂತ ಬಂದಾಗ ಅಯ್ಯೋ ಇಲ್ಲ ಗಿಲ್ಲಿ, ಒಳ್ಳೇದಾಗ್ಲಮ್ಮ.
ಬಿಗ್ ಬಾಸ್ ಇಂದ ಬಂದಾಗ ನಮ್ಮ ಅಮ್ಮ ಹೇಳ್ತಾರೆ ಆಕ್ಚುಲಿ.
ಅಂದ್ರೆ it is your innocence, ನಿಮ್ಮ ಹಾರ್ಡ್ ವರ್ಕು ಚೆನ್ನಾಗಿ ಒಳ್ಳೇದಾಗಲಿ. God bless you.
Simplicity ಭಾಳ ಇದು ಮಾಡುತ್ತೆ ಜೀವನದಲ್ಲಿ.
ಹಾಂ, ಹೌದು
ಹ್ಞೂ ಜನ ಅದನ್ನೇ ಇಷ್ಟಪಡ್ತಾರೆ. ಸುಮ್ಮನೆ ಅದು ಇದು ಎಲ್ಲ ತೋರಿಕೆಗೆ ಎಲ್ಲ ಸುಮ್ಮನೆ ಅದೆಲ್ಲ ಗ್ಲಾಮರ್ ವರ್ಲ್ಡ್, ಅದು ಎಂಟರ್ಟೈನ್ಮೆಂಟ್ ವರ್ಲ್ಡ್.
ಹೌದು ಸರ್. ಫ್ಯಾಷನ್
ಅದೊಂದು ಅದೊಂದು ಲೈನೇ ಬೇರೆ, ಇದು ಇದು ಬೇರೆ. ಹ್ಞೂ ಚೆನ್ನಾಗಿರುತ್ತೆ. ಆಮೇಲೆ ಬೆಂಗಳೂರಲ್ಲಿ ಇಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ ಓದಿದ್ರು. ಆಮೇಲೆ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾಗೆ ಹೋಗಿ ಅಲ್ಲೊಂದು ಐದು ವರ್ಷ ಇದ್ದೆ. ಆಮೇಲೆ ಬಂದಾದಮೇಲೆ ಪಾಲಿಟಿಕ್ಸ್ ಸೇರ್ಕೊಂಡು ಇವಾಗ ಪಾಲಿಟಿಷಿಯನ್ ಆಗಿದ್ದೆ.
ಗೊತ್ತು ಸರ್, ನಾವು ಯಾರು ಗೊತ್ತಿಲ್ಲ ಸರ್. ಗುಂಗಿಂದ ಈಗಲೂ ಆಚೆ ಬಂದಿಲ್ಲ ಸರ್ ನಾನು.
ಹೌದಾ?
ಅಂದರೆ ಈ ನೂರು ನೂರ ಹದಿನೈದು ದಿನ ಒಂದೇ ಮನೇಲಿ ಅಷ್ಟು ಜನ, ಬರೀ ಒಂದು ಹದಿನೈದು ಇಪ್ಪತ್ತು ಜನ ಜೊತೆ ಕಮ್ಮಿ ಆಗಿ ಒಂದೇ ಮನೇಲಿ ಇರ್ತೀವಲ್ಲ ಸರ್.
ಹಾಂ
ಸಡನ್ನಾಗಿ ಬಂದ್ಬಿಟ್ಟು ಅಷ್ಟು ಜನ, ಅಷ್ಟು ಕ್ರೌಡ್ ನೋಡಿದಾಗ
ಹಾಂ ಒಂಥರ.
ಅದರಿಂದ ಆಚೆ ಬೇಗ ಬರೋಕ್ಕಾಗಲ್ಲ ಸರ್.
ಹ್ಞೂ
ಸರ್, ಫೋನು ಇಲ್ಲ, ಟೈಮು ಇಲ್ಲ, ಏನೂ ಇಲ್ಲ.
ಅಯ್ಯಪ್ಪ,
ಟೈಮು ಒಂದು ಗಡಿಯಾರನೇ ಇರಲ್ಲ ಸರ್ ಒಳಗಡೆ. ಟೈಮು ಬರೋ ಬಿಸಿಲು ನೋಡಿ ಹೇಳ್ಬೇಕಷ್ಟೇ, ಆಗಿರ್ಬೋದೇನೋ ಅಂತ.
ಇರಲ್ಲ, ತಿಳ್ಕೋಬೇಕು. ಹಾಂ, ಅಯ್ಯಯ್ಯೋ, ಹೌದಾ?
ಅಲ್ಲಿ ಎಬ್ಬರ್ಸ
ಯಾವ ಟೆಕ್ನಾಲಜಿನೂ ಇರಲ್ಲ ಸರ್,
ಹಾಂ,
ಏನೂ ಇಲ್ಲ.
ಏನಿಲ್ಲ, ಬರೇ.
ನೋ ನೋ ಟೆಕ್ನಾಲಜಿ.